Audio Jungle.
Chamarajanagar ತಾಲೂಕಿನ ಮಸನಾಪುರ ಗ್ರಾಮದ ಗ್ರಾಮ ದೇವತೆಯಾದಂತಹ ಕಳ್ಳೇಪುರ ಮಾರಮ್ಮ ತಾಯಿಯ ಹಬ್ಬಕ್ಕೆ ವಾಲ್ಮೀಕಿ ಸಮುದಾಯದ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ಕೆಲ್ಲಂಬಳ್ಳಿ ಸೋಮನಾಯಕ ಅವರು ಗ್ರಾಮಸ್ಥರೊಂದಿಗೆ ತೆರಳಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ನಂತರ ಕೆಲ್ಲಂಬಳ್ಳಿ ಸೋಮನಾಯಕ ಅವರು ಮಾತನಾಡಿ, ಶ್ರೀ ಕಳ್ಳೀಪುರ ಮಾರಮ್ಮ ತಾಯಿ ಸಮಸ್ತ ಜನತೆಗೆ ಒಳಿತು ಮಾಡಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ನೀಡಲಿ ಎಂದು ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಮಸನಾಪುರ ಗ್ರಾಮದ ನಾಯಕ ಸಮಾಜದ ಮುಖಂಡರು, ಕುಲಸ್ಥರು, ಯಜಮಾನರು ಹಾಗೂ ಯುವಕರ ಬಳಗದ ವತಿಯಿಂದ ಕೆಲ್ಲಂಬಳ್ಳಿ ಸೋಮನಾಯಕ ಅವರಿಗೆ ದೇವಸ್ಥಾನದಲ್ಲಿ ಗೌರವ ಸಮರ್ಪಣೆ ಮಾಡಿ ಮುಂದಿನ ದಿನಗಳಲ್ಲಿ ಅಣ್ಣನವರಿಗೆ ಶ್ರೀ ಕಳ್ಳೀಪುರ ಮಾರಮ್ಮ ತಾಯಿ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಸ್ಥಾನಮಾನ, ಆಯುಷು, ಆರೋಗ್ಯ ಭಾಗ್ಯ ಕೊಟ್ಟು ಹೆಚ್ಚಿನ ಸಮಾಜ ಸೇವೆ ಮಾಡುವಂತಾಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ವರದಿ ಮಹದೇವಸ್ವಾಮಿ, Nandi ಟಿವಿ, ಚಾಮರಾಜನಗರ.
ನಾಲ್ಕು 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 ಸಾವಿರ ನಾಲ್ಕು ಸಾವಿರ ನಾಲ್ಕು ಸಾವಿರ ನಾಲ್ಕು ಸಾವಿರ ನಾಲ್ಕು ಸಾವಿರ ನಾಲ್ಕು ಸಾವಿರ ನಾಲ್ಕು ನಾಲ್ಕೂವರೆ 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 ನಾಲ್ಕೈನೂರು ನಾಲ್ಕು ಐನೂರು ಎರಡು ಸಾವಿರ ನಾಲ್ಕು ಐನೂರು ಎರಡು ಸಾವಿರ ನಾಲ್ಕು ಐನೂರು ಎರಡು ಸಾವಿರ ನಾಲ್ಕು ಐನೂರು ಎರಡು ಸಾವಿರ ನಾಲ್ಕು.
ಚಾಮರಾಜನಗರ ತಾಲೂಕು ಮಸ್ನಾಪುರ ಗ್ರಾಮದಲ್ಲಿ ಮಾರಮ್ಮನ ಜಾತ್ರೆಯನ್ನು ಎಲ್ಲ ಸಮಾಜದವರು ಸೇರಿ ಅದ್ಧೂರಿಯಿಂದ, ಎಲ್ಲ ಬಾಂಧವ್ಯದಿಂದ, ಎಲ್ಲ ಅಣ್ಣ ತಮ್ಮಂದಿರ ಥರ ಒಳ್ಳೆ ಅದ್ಧೂರಿಯಿಂದ ಹಬ್ಬ ಮಾಡಿದರು. ಅದಕ್ಕೆ ನನ್ನನ್ನು ಸಹ ಕೂಗಿದ್ದದಕ್ಕೆ ದೇವಸ್ಥಾನದ ಹತ್ರ ಹೋಗಿ ತಾಯಿಯ ಪಾದಗಳಲ್ಲಿ ಪ್ರಣಾಮಗಳನ್ನ ಅರ್ಪಿಸಿ ಆಮೇಲೆ ಮತ್ತೆ ನಾನು ಚಾಮರಾಜನಗರಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ಈ ಊರಿಗೆ ಒಳ್ಳೆಯದಾಗಲಿ ಅಂತೇಳಿ ಅವ ತಾಯಿಯಲ್ಲಿ ಬೇಡ್ಕೊಂಡು ಈ ಊರು ಜನ ಎಲ್ಲ ಸುಖ ಸಂತೋಷದಿಂದ ಬಾಳಲಿ ಅಂತೇಳಿ ನಾನು ಭಗವ ಭಗವಂತನಲ್ಲಿ ಹರಕೆ ಮಾಡ್ಕೊತಾ ಹೊರಟಿದ್ದೇನೆ.